ಬೆಳಗ್ಗೆಯಿಂದ ಇಷ್ಟೊತ್ತಿನವರೆಗೂ ಸುದೀರ್ಘವಾದ ವಾದ ವಿವಾದಗಳು ನಡೆದಿದೆ. ನಮ್ಮ ವಕೀಲರು ಈ ಪ್ರಕರಣ CBI ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಅವರಿಗೆ ಸರಿ ಅನಿಸಿದಂಥ ಸಾಕಷ್ಟು ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದಾರೆ. ಸಂಪೂರ್ಣವಾಗಿ ವಾದ ವಿವಾದ ಮುಗಿಸಿ ಒಂದು ಆದೇಶಕ್ಕೆ ಕಾಯ್ದಿರಿಸಿದ್ದಾರೆ.
ಸದ್ಯದಲ್ಲೇ ಸಿಎಂ siddaramaiah ಸಂಕಟಕ್ಕೆ ಸಿಕ್ಕಾಕೊಳ್ತಾರ? siddaramaiah ನವರ muda 14 ಸೈಟುಗಳನ್ನು ಹಿಂದಿರುಗಿಸಿದ್ದು, ಅದನ್ನು ಅಕ್ರಮವಾಗಿ ತಾವು ಇಟ್ಟುಕೊಂಡಿದ್ದು 60 ಕೋಟಿ ಮೌಲ್ಯದ ಸೈಟ್ಗಳ ಏನು ಆ ವಾಪಸ್ ಇದೆಯಲ್ಲ, ಈ ಒಂದು muda ಹಗರಣ ಇದೆಯಲ್ಲ, ಇದು siddaramaiah ನವರಿಗೆ ಉರುಳಾಗುತ್ತೆ ಅಂತ ಈಗ ಸ್ನೇಹಮಯಿ ಕೃಷ್ಣ ಪರವಾಗಿ ವಾದ ಸಲ್ಲಿಸಿದಂಥ, ವಾದ ಮಂಡಿಸಿದ ವಕೀಲರು ಹಾಗೆ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇದ್ದಾರೆ. ಯಾಕಂದರೆ ಪ್ರಬಲವಾಗಿ ವಾದವನ್ನು ಮಂಡಿಸಿದ್ದೀವಿ, ನಮಗೆ ಇದರ ತನಿಖೆ CBI ವಹಿಸಬೇಕು ಅನ್ನುವಂಥದ್ದು ನಮ್ಮ ವಾದ ಆಗಿದೆ. ಹಾಗಾಗಿ ಘನ ನ್ಯಾಯಾಲಯ ತೀರ್ಪನ್ನು ಕಾದಿರಿಸಿದೆ. ಅಂದರೆ siddaramaiah ನವರ ತಲೆ ಮೇಲೆ ತೂಗುಗತ್ತಿ ಇದೆ. ಆ ತೀರ್ಪು ಯಾವಾಗ ಹೊರಬರುತ್ತೋ ಅದು CBIಗೆ ಒಪ್ಪಿಸಿದ್ದೆ ಆದರೆ ಆಗ ಪಾರದರ್ಶಕವಾಗಿ ತನಿಖೆ ಆಗುತ್ತೆ. ಇಲ್ಲಿ ರಾಜ್ಯದಲ್ಲಿ ಲೋಕಾಯುಕ್ತದಲ್ಲಿ ಈಗ ತನಿಖೆ ಆಗ್ತಿದೆಯಲ್ಲ, ಈ ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುತ್ತೆ. ಹಾಗಾಗಿ ಅದರ ಮೇಲೆ CM ಪ್ರಭಾವ ಬೀರದೇ ಇರುವಂಥ ಸಾಧ್ಯತೆ ಇದೆಯಾ? CM ಅಡಿಯಲ್ಲೇ ಬರುವ ಸಂಸ್ಥೆ CM ಅವ್ರನ್ನ ಬಂಧಿಸೋದಕ್ಕಾಗಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕಾಗಲಿ ಹೇಗೆ ರೆಡಿ ಆಗುತ್ತೆ? ಹಾಗಾಗಿ ಇದು ಪಾರದರ್ಶಕವಾಗಿ ತನಿಖೆ ಆಗಬೇಕು ಅಂತ ಹೇಳಿದರೆ ಇದು CBIಗೆ ಒಪ್ಪಿಸಬೇಕು ಅನ್ನೋದನ್ನು ನಾವು ವಾದ ಮಂಡಿಸಿದ್ದೀವಿ. ಅದು ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳಲ್ಲಾದಂತಹ ಎಲ್ಲ ಏನು ತೀರ್ಪುಗಳನ್ನು ಕೂಡ ಉಲ್ಲೇಖಿಸಿ ಇದನ್ನು CBIಗೆ ವಹಿಸಬೇಕು ಅಂತ ನಾವು ನಮ್ಮ ವಾದವನ್ನು ಪ್ರಬಲವಾಗಿ ಮಂಡಿಸಿದ್ದೀವಿ. ಹಾಗಾಗಿ ಇದು ನೇರವಾಗಿ ಸುಪ್ರೀಂ ಕೋರ್ಟ್ಗೆ, ಅಂದರೆ ಮೊದಲಿಗೆ ಈಗ CBI ತನಿಖೆಗೆ ಒಳಗೊಳ್ಳುತ್ತೆ, ಹಾಗೆ ಹೋಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಆದರೆ ತೀರ್ಪನ್ನು ಕಾಯ್ದಿರಿಸಲಾಗಿದೆ, ಯಾವಾಗ ಬೇಕಾದರೂ ತೀರ್ಪನ್ನು ಕೊಡಬಹುದು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈಗ siddaramaiah ನವರಿಗೆ ಏನು ಇದು ದೊಡ್ಡ ತಲೆನೋವು ಆಗುತ್ತಾ? ಈಗ ಆಗಿರುವಂತಹ ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ಏನು ಧಾರವಾಡದಲ್ಲಿ ವಿಚಾರಣೆ ಆಗ್ತಾ ಇದೆ, ಈ ವಿಚಾರಣೆ ಸದ್ಯಕ್ಕೆ ಸಂಪೂರ್ಣವಾಗಿ ಹಿಯರಿಂಗ್ ಆಗಿದೆ. ಅದು siddaramaiah ನವರ ಪರವಾಗಿ ಕೂಡ ವಕೀಲರು ಅವರ ವಕಾಲತ್ತನ್ನು ಮಂಡಿಸಿದ್ದಾರೆ. ಇನ್ನು ಸ್ನೇಹಮಯಿ ಕೃಷ್ಣ ಪರವಾಗಿ ಕೂಡ ವಕಾಲತ್ತನ್ನು ಮಂಡಿಸಿದ್ದು ಆಗಿದೆ. ಆದರೆ ಇಲ್ಲಿ ತೀರ್ಪು ಬಂದ ನಂತರ siddaramaiah ನವರಿಗೆ ಸಂಕಷ್ಟ ಖಚಿತ ಅಂತ ಅನ್ನಿಸ್ತಾ ಇದೆ. CBIಗೆ ಈ ಪ್ರಕರಣ ವಹಿಸೋದಕ್ಕೆ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾಕೆಂದರೆ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂಥ ಸಂಸ್ಥೆ, ಅದರಿಂದ ಪಾರದರ್ಶಕ ತನಿಖೆ ಆಗೋದಿಲ್ಲ ಅಂತ ನ್ಯಾಯಾಧೀಶರಿಗೆ ಅನಿಸಿದರೆ ಅವರು ಅದನ್ನು CBIಗೆ ವಹಿಸೋದು ಸಹಜ. ವಹಿಸಿದರೆ CBI ನೇರವಾಗಿ siddaramaiah ನವ್ರನ್ನ ಬಂಧಿಸುವಂಥ ಸಾಧ್ಯತೆ ಇದೆ. siddaramaiah ನವರ ಬಂಧನ ಆದರೆ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾದಂಥ ಸ್ಥಿತಿ ಬರುತ್ತೆ. ಆಗ ಸಂಕಷ್ಟಕ್ಕೆ ಸಿಕ್ಕಾಕೋತಾರೆ siddaramaiah ನವರು. ಇದನ್ನೇ BY Vijayendra ಕಳೆದ 6 ತಿಂಗಳಿಂದ ಹೇಳ್ತಾ ಬರ್ತಾ ಇದ್ದಾರೆ, Siddaramaiah ನವರು ಇಳೀತಾರೆ, ಅವರ ಮುಖ್ಯಮಂತ್ರಿ ಏನು ಆ ಅಧಿಕಾರ ಮುಗಿಯುತ್ತೆ. ಇದು ಇವತ್ತೂ ಕೂಡ ಹೇಳಿದರು. muda ಪ್ರಕರಣದಲ್ಲಿ ವಿಚಾರಣೆ ನಡೀತಾ ಇದೆ ಅಂತ ಅಂದಾಗ DK Shivakumar ಅವರ ಮುಖದಲ್ಲಿ ನಗುವನ್ನು ನೋಡಿದೆ ನಾನು. ಅಂದರೆ ಮುಂದಿನ CM ಆಗೋದಕ್ಕೆ ಅವರು ಕಾಯ್ತಾ ಇದ್ದಾರೆ. ಈ ವಿಚಾರವನ್ನು ಕೂಡ BY Vijayendra ಹೇಳಿದರು. ಇಲ್ಲಿ Siddaramaiah ನವರು ಇಲ್ಲಿವರೆಗಂತೂ ರಿಲ್ಯಾಕ್ಸ್ ಆಗಿದ್ದಾರೆ. ನಾನು 14 ಸೈಟ್ಗಳನ್ನು ಹಿಂದಿರುಗಿಸಿದ್ದೀನಿ, ನನ್ನ ಮೇಲೆ ಆರೋಪ ಬಂದ ತಕ್ಷಣ ಅದನ್ನು ಹಿಂದಿರುಗಿಸಿದ್ದೀನಿ, ರಾತ್ರೋರಾತ್ರಿ ಪತ್ರವನ್ನು ಬರೆದು ಹಿಂದಿರುಗಿಸಿದ್ದು ಆಯಿತು. Siddaramaiah ನವರ ಪತ್ನಿ ನನ್ನ ಗಂಡನಿಗಿರುವಂಥ ಗೌರವ ಮರ್ಯಾದೆಗಳಿಗಿಂತ ಇದೇನು ಹೆಚ್ಚಲ್ಲ, ಈ 14 ಸೈಟು ನಮಗೆ ಅದು ತೃಣಕ್ಕೆ ಸಮಾನ ಅಂತ ಪತ್ರವನ್ನು ಬರೆದು ಅದನ್ನು ಸೈಟ್ಗಳನ್ನು ಮೂಡಾಗೆ ಹಿಂದಿರುಗಿಸಿದ್ರು. ಆದರೆ ಅಲ್ಲಿವರೆಗೂ ಯಾಕೆ ಇಟ್ಕೊಂಡಿದ್ರು ಅನ್ನುವಂಥದ್ದು ಪ್ರಶ್ನೆ. ಇದು ಯಾರಿಂದ ಯಾರಿಗೆ ಬಂತು, ಯಾಕೆ ಇದನ್ನು 2006ರಿಂದ Siddaramaiah ನವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಆಗಲೇ ಈ ಸೈಟುಗಳು ಅದರ ಮೇಲೆ ಪ್ರಭಾವವನ್ನು ಬೀರಿದ್ರು ಅನ್ನುವಂಥದ್ದು ಇಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಹಾಗಾಗಿ ಅವತ್ತಿನಿಂದ ಕೂಡ ಇದರ ಮೇಲೆ ಪ್ರಭಾವವನ್ನು ಬೀರಿ ಕೊನೆಗೆ ಈ ಏನು ಹೃದಯ ಭಾಗದಲ್ಲಿರುವಂಥ ಅತ್ಯಂತ ಹೆಚ್ಚಿನ ವ್ಯಾಲ್ಯೂ ಇರುವಂಥ ಸೈಟ್ಗಳನ್ನು ಪಡ್ಕೊಂಡ್ರು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇದು ದೊಡ್ಡ ಏನು ವಿವಾದ ಆಗಿ ಮಾರ್ಪಟ್ಟಿದ್ದು. ಇದು BJPಯವರು ಇದನ್ನು ವಿರೋಧಿಸಿ ಏನು ಬೆಂಗಳೂರಿನಿಂದ Mysore ಇಗೆ ಪಾದಯಾತ್ರೆ ಕೂಡ ಮಾಡಿದರು. ಹಾಗಾಗಿ ಈ ಪ್ರಕರಣವನ್ನು BJP ಬಹಳಷ್ಟು ಸ್ಟ್ರಾಂಗ್ ಆಗಿ ತಗೊಂಡೋಗುವಂಥ ಲಕ್ಷಣ ಕಾಣಿಸ್ತಾ ಇದೆ. ನಮಗೆ Siddaramaiah ನವರಿಗೆ ಹಿನ್ನಡೆಯಾಗಿದೆ. ಇದು ಪ್ರಕರಣದ ತೀರ್ಪು ಬರುತ್ತೆ ಸದ್ಯದಲ್ಲೇ. CBIಗೆ ಇದನ್ನು ವಹಿಸಿದ್ದೇ ಆದರೆ Siddaramaiah ನವರನ್ನು CBI ಬಂಧಿಸುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈಗಾಗಲೇ ದೆಹಲಿಯ ಮುಖ್ಯಮಂತ್ರಿ ಬಂಧನ ಆಯಿತು, ಜಾರ್ಖಂಡ್ನ ಮುಖ್ಯಮಂತ್ರಿ ಬಂಧನ ಆಯಿತು. ಇವರೆಲ್ಲರೂ ಕೂಡ BJPಯ ವಿರೋಧಿ ಬಣದಲ್ಲಿರುವಂಥವರು. ಸಹಜವಾಗಿ Siddaramaiah ನವರು BJPಯ ವಿರೋಧಿ ಬಣ, ಕಾಂಗ್ರೆಸ್ನವರು ಅವರನ್ನು ಕೂಡ ಬಂಧಿಸ್ತಾರೆ ಅನ್ನುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ಹಾಗಂತ CBI ಮೂಲಕ ಬಂಧಿಸೋದಕ್ಕೆ CBI ಏನು BJPಯದ್ದ ಅಲ್ಲ, ಆದರೆ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಸಂಸ್ಥೆ ಅಂತ ಹೇಳ್ತಾರೆ. ಅಂದರೆ ಈ ಕೇಂದ್ರ ಸರ್ಕಾರ ಅದರಲ್ಲಿ ನೇರವಾಗಿ ಯಾವುದೇ ರೀತಿ ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ರಾಜ್ಯ ಸರ್ಕಾರ ಕೂಡ ಲೋಕಾಯುಕ್ತದಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೂ ಕೂಡ, ಅದೊಂದು ಏನು ಪ್ರತ್ಯೇಕ ಸಂಸ್ಥೆ ಅಂತಂದರೂ ಕೂಡ ಅದಕ್ಕೆ ಅಧಿಕಾರಿಗಳನ್ನು ನೇಮಿಸೋದ್ರಲ್ಲಿ ಕೇಂದ್ರ ಸರ್ಕಾರನೇ ಅದನ್ನು ಮಾಡುವಂಥದ್ದು. ಈ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಹಾಗಾಗಿ CBI ಕೇಂದ್ರ ಸರ್ಕಾರ ಹೇಳಿದಂತೆ ಕೇಳುತ್ತೆ, Siddaramaiah ನವ್ರನ್ನ ಬಂಧಿಸುತ್ತೆ ಅನ್ನುವಂಥದ್ದು ಸದ್ಯ ಆಗ್ತಾ ಇರುವಂಥ ಚರ್ಚೆ. ಇದು ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಈ ತೀರ್ಪು ಏನು ಬಂದ ನಂತರ, ಧಾರವಾಡದಲ್ಲಿ ಏನು ಆ ತೀರ್ಪು ಬಂದರೆ ಆ ನಂತರ Siddaramaiah ನವರು ಕೂಡ ತಲೆ ಕೆಡಿಸ್ಕೊಳ್ತಾರೆ. ಇಡೀ ರಾಜ್ಯದಲ್ಲೇ ಒಂದು ಕೋಲಾಹಲವಂತೂ ಸೃಷ್ಟಿಯಾಗುತ್ತೆ. ಸದ್ಯಕ್ಕೆ ಎಲ್ಲರೂ ಕೂಡ ಈ ತೀರ್ಪಿನತ್ತ ಎಲ್ಲರ ಗಮನ ನೆಟ್ಟಿದೆ. ಹಾಗಾಗಿ ಸ್ನೇಹಮಯಿ ಕೃಷ್ಣ ಅವರ ಹೋರಾಟಕ್ಕೆ Siddaramaiah ನವರು ವಿಚಾರಣೆಗೊಳಪಟ್ಟು ಜೈಲು ಸೇರುವಂಥ ಪರಿಸ್ಥಿತಿ ಬಂದರೂ ಬರಬಹುದು ಅಂತ ಅನ್ನಿಸ್ತಾ ಇದೆ.
ಬೆಳಗ್ಗೆಯಿಂದ ಇಷ್ಟೊತ್ತಿನವರೆಗೂ ಸುದೀರ್ಘವಾದ ವಾದ ವಿವಾದಗಳು ನಡೆದಿದೆ. ಸೊ ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ವಕೀಲರು ಈ ಪ್ರಕರಣನ CBI ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ದಾಖಲಾತಿಗಳ ಸಮೇತ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಗಳ ಮೂಲಕ ತಿಳಿಸಿದ್ದಾರೆ. ಸೊ ಅದೇ ರೀತಿ ಎದುರುದಾರರು ಕೂಡ ಅವರಿಗೆ ಸರಿ ಅನಿಸಿದಂಥ ಸಾಕಷ್ಟು ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಇವತ್ತು ಸಂಪೂರ್ಣವಾಗಿ ವಾದ ವಿವಾದನ ಮುಗಿಸಿ ಒಂದು ಆದೇಶಕ್ಕೆ ಕಾಯ್ದಿರಿಸಿದೆ.
ಡೇಟ್ ಏನಾದ್ರು ಕೊಟ್ಟಿದ್ದಾರೆ ಸರ್?
ಇಲ್ಲ ಸರ್, ದಿನಾಂಕ ಕೊಟ್ಟಿಲ್ಲ ಸರ್.
ಇಲ್ಲ, ತೀರ್ಪಿಗೆ ಡೇಟ್ ಕೊಟ್ಟಿಲ್ಲ, ಬಟ್
ತೀರ್ಪಿಗೆ ಕಾಯ್ದಿರಿಸಿದ್ರು ಅಷ್ಟೇ.
ಕಾಯ್ದಿರಿಸಿದೆ.
ಯಾವತ್ತಾದರೂ ಕೊಡ್ಬೋದು ಅವರು, ಯಾವತ್ತು ಮಾನ್ಯ ನ್ಯಾಯಾಲಯಕ್ಕೆ ಅವಕಾಶ ಸಿಗುತ್ತೆ ಆವಾಗ ಕೊಡ್ತಾರೆ.
ಈಗಾಗಲೇ ಅರ್ಜಿದಾರರ ಮತ್ತು ಎಲ್ಲ ಎದುರುದಾರರ ವಾದವೂ ಕೂಡ ಸಂಪನ್ನಗೊಂಡಿದೆ. ಈಗ ಗೌರವಾನ್ವಿತ ನ್ಯಾಯಾಲಯ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ತೀರ್ಪಿಗಾಗಿ ಕಾಯ್ದಿರಿಸಿದೆ.
ಸರ್, ಯಾವಾಗ ಡೇಟು ಏನು ಅಂತ ಇಲ್ಲ.
ಡೇಟು ಕೊಟ್ಟಿಲ್ಲ, ಬರೀ only for reserve for judgment ಆರ್ಡರ್ಸ್ಗೆ ಅದು ರಿಸರ್ವ್ ಆಗಿದೆ.
ಯಾವ ಕ್ಷಣದಾಗಾದ್ರೂ ಬರ್ಬೋದು ಸರ್.
ಹೌದು, ಬರ್ಬೋದು.
ಇಲ್ಲಿ ಯಾರು ಲಾಯರ್ ವಾದ ಮಾಡಿದ್ರಿ ಸರ್ ಇವ್ರ ಪರವಾಗಿ?
ಅಭಿಷೇಕ್ ಸ್ನೇಹ ಸೀನಿಯರ್ ಕೌನ್ಸಿಲ್ ಮಣಿಂದರ್ ಸಿಂಗ್ ಅವರು ವಾದ ಮಾಡಿದರು.
ಸ್ನೇಹಮಯಿ ಕೃಷ್ಣ, ಮಣಿಂದರ್ ಸಿಂಗ್ ಅವರು.
ಸೀನಿಯರ್ ಕೌನ್ಸಿಲ್
ಸರ್, ಈ ಕಡೆ ನೋಡ್ರಿ, ನ್ಯಾಯ ಸಿಗೋ ಭರವಸೆ ಇದೆ ಸರ್?
ಅವ್ರ ಪರವಾಗಿ ಯಾರ್ಯಾರು ಇದ್ರಿ ಸರ್?
100% ಸರ್. ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ. 100% ನಮ್ಮ ಪರವಾಗಿಯೇ.
ಯಾವ ಬೇಸ್ ಮೇಲೆ ನಿಮ್ಗೆ ನ್ಯಾಯ ಸಿಗಬಹುದು ಸರ್?
ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ನಿಮ್ಮ.